ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಆವರಣದಲ್ಲಿ ನಡೆದ ನೇಹಾ ಹಿರೇಮಠ ಹತ್ಯೆ ಸಂಬಂಧ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿವೆ. ನೇಹಾ ಹತ್ಯೆ ಮಾಡಿದ ಫಯಾಜ್ನನ್ನು ಗಲ್ಲಿಗೇರಿಸುವಂತೆ ಪ್ರತಿಭಟನೆ ನಡೆಯುತ್ತಿರುವಾಗ ಧಾರವಾಡದಲ್ಲಿ ಇಬ್ಬರು ಅನ್ಯ ಕೋಮಿನ ಯುವಕರು ಫಯಾಜ್ನನ್ನು ಬೆಂಬಲಿಸಿ ಜಸ್ಟಿಸ್ ಫಾರ್ ಟ್ರೂ ಲವ್ ಎಂಬ ಸಂದೇಶ ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದಾರೆ. ಈ ಪ್ರಕರಣವನ್ನು ಖಂಡಿಸಿ ಬಜರಂಗ ದಳದ ಕಾರ್ಯಕರ್ತರು ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಫಯಾಜ್ನನ್ನು ಬೆಂಬಲಿಸಿ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಹರಿಬಿಟ್ಟ ಧಾರವಾಡದ ಸಾದಿಕ್ ಇಮಾಮ್ ಸಾಬ್ ತಡಕೋಡ ಹಾಗೂ ಆದಿಲ್ ಎಂಬ ಇಬ್ಬರು ಯುವಕರನ್ನು ಬಜರಂಗ ದಳದ ಕಾರ್ಯಕರ್ತರೇ ವಿದ್ಯಾಗಿರಿ ಠಾಣೆ ಪೊಲೀಸರಿಗೆ ಒಪ್ಪಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಸರ್, ತಮಗೆಲ್ಲ ತಿಳ್ ತಿಳಿದಿರುವಾಗ ಹುಬ್ಬಳ್ಳಿ ಒಳಗಡೆ ಬಿ ಯು ಬಿ ಕಾಲೇಜ್ ಒಳಗಡೆ ನಮ್ಮ ಸಹೋದರಿ ನೇಹಾ ಹಿರೇಮಠಗೆ ಮೊನ್ನೆ ಮೊನ್ನೆ ಅವನು ಭಾರೀ ಬರ್ಬರವಾಗಿ ಕೊಲೆ ಮಾಡಿದ. ಕೊಲೆ ಮಾಡಿದ್ದನ್ನು ನಾವ್ಯಾರೂ ಇನ್ನೂ ಮರ್ತಿಲ್ಲ. ಹಸಿ ಹಸಿಯಾಗೇ ಇರ್ಬೇಕಾರೆ ಇದೆಂಥ ಅಸಹ್ಯ ಸಮಾಜ ಅಂದ್ರೆ ನಾಗರಿಕ ಸಮಾಜ ತಲೆ ಎತ್ತಲಾರ್ದಂತಹ ಕೃತ್ಯ ಆದಾಗ ಅದೇ ಕೋಮಿನ ಕೆಲವು ಯುವಕರು ಆ ಸಮರ್ಥನೆ ಕೊಟ್ಕೊಂಡು ಟ್ರೂ ಫಾರ್ ಜಸ್ಟಿಸ್ ಅಂಥೇಳಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ಹುಡುಗರನ್ನು ನಾವು ಹಿಡ್ಕೊಂಬಂದು ಇಲ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದೀವಿ. ಸರಿಯಾದಂತಹ ಕ್ರಮವನ್ನು ಕೈಗೊಳ್ಳ್ರಿ ಅಂತ ಹೇಳ್ತಾ ಇದ್ದೀವಿ. ಸರಿಯಾದ ಕ್ರಮವನ್ನು ಅವ್ರು ತಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ರಾಜ್ಯದೊಳಗೆ ಸರ್ಕಾರ ಅವ್ರ ಪರವಾಗದ ಅಂಥೇಳಿ ನನಗೆ ಅನಿಸ್ತದ. ಯಾಕೆ
ಎಲ್ಲಿಯವರು, ಏನು ಹೆಸರು ಅವ್ರದ್ದು?
ಒಬ್ಬನ ಹೆಸರು ಸಾದಿಕ್ ತಡ್ಕೋಡ್ ಅಂತೇಳಿ, ಇನ್ನೊಬ್ಬನು ಫೈ ಫಯಾಜ್ ಅಲ್ಲ, ಆದಿಲ್ ಆದಿಲ್ ಅಂತೇಳಿ. ಅವರಿಬ್ಬರು ಇಲ್ಲಿ ಹಿಡ್ಕೊಂಬಂದಾಗ ಅವ್ರು ನಮ್ಮ ಮುಂದೆ ಇಲ್ರಿ ತಪ್ಪಾಯಿತು, ಕ್ಷಮೆ ಹಾಕ್ ಕ್ಷಮೆ ಕೊಡ್ರಿ ಅಂತ ಹೇಳ್ತಾರೆ. ಅದೇ ಇವ್ರ ಮನೆಯಲ್ಲಿ ಇವ್ರ ಅಕ್ಕನಿಗೆ, ತಂಗಿಗೆ ಅಥವಾ ಇವ್ರ ತಾಯಿಗೆ ಇಂಥದ್ದೇನಾದರೂ ಆಗಿದ್ರೆ ನಾವ್ಯಾರಾದರೂ ಇಂಥ ಪೋಸ್ಟ್ ಹಾಕ್ತಿದ್ವಿ ಹಾಕ್ತಿದ್ದಿಲ್ಲ, ನಾವು ಖಂಡನೆ ಮಾಡ್ತಿದ್ವಿ. ಇಂಥ ಅನಾಗರಿಕ ವ್ಯಕ್ತಿಗಳನ್ನು ಈ ಹುಬ್ಬಳ್ಳಿ ಧಾರವಾಡದೊಳಗೆ ನಾಗರಿಕರೊಳಗೆ ಇಡಬಾರ್ದು. ಅವರ ಸಮಾಜದ ಪ್ರಮುಖರು ಮುಂದೆ ಬಂದು ಇಂಥ ಹುಡುಗರಿಗೆ ಬುದ್ಧಿ ಕಲಿಸ್ಬೇಕು, ಇಂಥವರನ್ನು ಊರಿಂದ ಹೊರಗೆ ಹಾಕಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಈಗೇನು ಎಫ್ I R ಮಾಡಿದ್ರೆ?
ಇಂಥ ಕೆಲವು ಕೆಲವು ವ್ಯಕ್ತಿಗಳಿಂದ ಇಡೀ ಒಂದು ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಬೇಡಿಕೆ ಏನು ಅಂತಂದ್ರೆ ಇವರಿಗೆ ಕಠಿಣ, ಅತಿ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಈಗೇನು ಎಫ್ ಐ ಆರ್ ಮಾಡಿದರೆ ಹೇಗೆ?
ಹೌದು, ಅವನ ಮೇಲೆ ಸಾದಿಕ್ ಮತ್ತು ಇನ್ನೊಬ್ಬನ ಮೇಲೆ ನಾವು ಎಫ್ ಐ ಆರ್ ಬರೆದು ಕೊಟ್ಟೇವಿ. ನಾವು ಎಷ್ಟು ಶಾಂತ ಸಮಾಜದವರು ಅಂತಂದ್ರೆ ಅವರನ್ನು ನಾವು ಹಿಡಿದುಕೊಂಡು ಬಂದು ಕೊಟ್ಟೇವಿ. ಬೇರೆ ರೀತಿಯಿಂದ ಇದೇ ಉಲ್ಟಾ ಏನಾದರೂ ಆಗಿದ್ರೆ ಅವರು ಇಬ್ಬರು ಯಾರಾದರೂ ಸಿಕ್ಕಿದ್ರೆ ಜೀವಂತ ಇಲ್ಲಿ ಮಠ ಬರ್ತಿದ್ರೋ ಇಲ್ಲೋ ಗೊತ್ತಿಲ್ಲ. ಆದರೂ ನಾವು ಕಾನೂನು ಮೇಲೆ, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೇಲೆ ನಮಗೆ ನಂಬಿಕೆ ಅದ. ಹಾಗಾಗಿ ಅವರನ್ನು ನಾವು ಇಲ್ಲಿ ಹಿಡ್ಕೊಂಬಂದು ಕೊಟ್ಟಿದ್ದೀವಿ. ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಭರವಸೆ ಕೊಟ್ಟಾರ, ನಾವು ಅವ್ರ ಮೇಲೆ ಏನಾದರೂ ಆ್ಯಕ್ಷನ್ ತೊಗೋತೀವಿ ಅಂತೇಳಿ. ಬರೀ ಆ್ಯಕ್ಷನ್ ಅಲ್ಲ, ಕಠಿಣವಾದ ಆ್ಯಕ್ಷನನ್ನು ತೊಗೊಳ್ಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೇನೆ.